ವಜಾಗೊಳಿಸಿ, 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 ಸಿದ್ದೇಗೌಡನಿಗೆ ವಜಾಗೊಳಿಸಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಾ K T T V Kannada. ಜಮೀನು ಮುಸ್ಲಿಮರ ಹೆಸರಿಗೆ ಮಾಡಿದರೆ ಅಧಿಕಾರಿಯನ್ನು ನೇಣಿಗೇರಿಸುತ್ತೇನೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರನ್ನು ವಜಾಗೊಳಿಸುವಂತೆ S D P I ಕಾರ್ಯಕರ್ತರು ನಿನ್ನೆ ಬಾಗಲಕೋಟೆಯ ಬಸವೇಶ್ವರ ಸರ್ಕಲ್ನಲ್ಲಿ ಒತ್ತಾಯ ಮಾಡ್ತಾ ಇರುವಂಥದ್ದು. ಹಾಗೆ ಪ್ರತಿಭಟನೆಯ ಮೂಲಕ ಅವರಿಗೆ ಒಂದಿಷ್ಟು ಕಾನೂನಾತ್ಮಕ ಸಮಸ್ಯೆಗಳಿವೆ, ಅವರಿಗೊಂದಿಷ್ಟು ಕಾನೂನಾತ್ಮಕ ತಿಳುವಳಿಕೆ ಕಡಿಮೆ ಇದೆ, ನಮಗೆ ದಕ್ಕುವಂತಹ ಆಸ್ತಿ ಏನಾದರೂ ಇದ್ದರೆ ನಮಗೆ ದಕ್ಕಲಿ, ಅದು ಕಾನೂನು ಪ್ರಕಾರವೇ ಇತ್ಯರ್ಥವಾಗಲಿ ಅಂತ ಹೇಳಿ ನಿನ್ನೆ ಬಾಗಲಕೋಟೆಯ S D P I ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ಹಾಗೆ ಪ್ರತಿಭಟನೆಯನ್ನು ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಒಂದಿಷ್ಟು ಮಾತುಗಳನ್ನು ಮಾತನಾಡಿದ್ದಾರೆ. ಹಾಗಾದರೆ ಏನು ಮಾತನಾಡಿದ್ದಾರೆ ಅನ್ನುವಂತಹ ವಿಷಯವನ್ನು ಈಗ ನೋಡ್ಕೊಂಡು ಬರೋಣ ಬನ್ನಿ.
Hello mister hello mister Siddegowda, ಇದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನಮಗೆ ಸರ್ಕಾರ ಕೊಟ್ಟಿರುವಂತ ಆಸ್ತಿಯಾಗಿದೆ. ಏನು ನೀನು ಹೇಳಿದ ತಕ್ಷಣವೇ ಏನು ಅಧಿಕಾರಿಗಳು ನಮಗೆ ಏನದು ನಮಗೆ ಇದು ಕೊಡಲ್ಲ, ಆಸ್ತಿಯನ್ನು ಕೊಡಲ್ಲ. ಅದು ನಮಗೆ ಏನು ನಮ್ಗೆ ಆ ಸರ್ಕಾರದಿಂದ ಬಂದಿರುವಂತ ಆಸ್ತಿ ಆಗಿದೆ. ನೀನು ತಿಳ್ಕೊ, ಅದು ಏನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಿಮ್ಮ ಮನೆಯಿಂದ ನನಗೆ ಅದು ಏನು ಏನು ನೀವು ಆಸ್ತಿಯನ್ನು ಕೊಡ್ತಿಲ್ಲ. ನಿನಗೂ ಈ ಮಾತಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. Social Democratic Party of India Bagalkot ವಿಧಾನಸಭಾ ಕ್ಷೇತ್ರ ವತಿಯಿಂದ ಏನು ಇವತ್ತು ಪ್ರೊಟೆಸ್ಟ್ ಹಮ್ಮಿಕೊಳ್ಳಲಾಗಿದೆ, ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಒಂದು ವೇಳೆ ನಾವು ಅಕಾಲಕ್ಕೆ ಇರದೆ ಆದರೆ ನಿನ್ನನ್ನು ನಾವು ನಿನ್ನ ಪಕ್ಷದಿಂದ ನಿನ್ನನ್ನು ಉಚ್ಚಾಟನೆ ಮಾಡಲು ಕೆಲವೇ ಕ್ಷಣಗಳು ಬೇಕಾಗುತ್ತದೆ, ತಿಳಿದುಕೋ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲು ನಾನು ಬಯಸುತ್ತೇನೆ. ಏನು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧೀಜಿಯವರೇ, ನೀವೊಂದು ತುಂಬ ಸಭೆಯ ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತೀರಿ. ಏನಂತ ಹೇಳಿ, ಏನು ನಮ್ಮ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತೊಂದರೆ ಆಗ್ತಿದೆ. ಅದು ಏನಂದರೆ ನಮ್ಮ ಪಕ್ಷದಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮೆಂಟಾಲಿಟಿ ಇರುವಂತ ಜನಗಳು ಇರುವ ಕಾರಣಕ್ಕಾಗಿ ನಮ್ಮ ಪಕ್ಷವು ಬೆಳವಣಿಗೆಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಅಂತೇಳಿ ತುಂಬಾ ಸಭೆಯಲ್ಲಿ, ನಿಮ್ಮ ಕಾಂಗ್ರೆಸ್ ಸಭೆಯಲ್ಲಿ ನೀವು ಈ ಮಾತನ್ನು ಹೇಳಿದ್ದೀರಿ. ಹಲೋ ಹಲೋ ನರೇಂದ್ರ, ಹಲೋ, ನಿಮ್ಮ ಈ ಏನು ನೀವು ಒಂದು ಮಾತನ್ನು ಹೇಳಿದಿರ, ಅದ ಒಂದು ಮಾತು ತಕ್ಕಂತೆ ನಿಮ್ಮ ಪಕ್ಷದಲ್ಲಿ ಒಬ್ಬ ಶ್ರೀರಂಗಪಟ್ಟಣದ ಎಂ ಎಲ್ ಎ ಆದ ಶ್ರೀರಂಗಪಟ್ಟಣದ ಎಂ ಎಲ್ ಎ ಆದ ಸಿದ್ದೇಗೌಡ ಅವರು ಈ ಒಂದು ಚಟುವಟಿಕೆಗಳನ್ನು ಮಾಡಿದ್ದಾರೆ. ತಮಗೆ ಈ ಒಂದು ಮಾತನ್ನು ಎಚ್ಚರಿಕೆಯಲ್ಲಿ ಇರಲಿ. ತಾವು ಏನು ಮಾಡ್ಬೇಕಂದ್ರೆ ಇಂತಹ ಒಂದು ವ್ಯಕ್ತಿಗಳನ್ನು ಇಟ್ಕೊಂಡು ನಿಮ್ಮ ಪಕ್ಷವನ್ನು ಬೆಳವಣಿಗೆ ಆಗಬೇಕಂದ್ರೆ ಬಹಳ ತೊಂದರೆಗಳಾಗ್ತವೆ. ಅದಕ್ಕೆ ಇಂತಹ ಸಂಘಿ ಗುಂಡಾಗಳನ್ನು ತಾವು ಏನು ತಮ್ಮ ಪಕ್ಷದಿಂದ ಉಚ್ಚಾಟನೆಗೊಳಿಸಬೇಕು. ಮತ್ತು ಅದೇ ರೀತಿಯಾಗಿ ಏನು ನಿಮ್ಮ ಎಂ ಎಲ್ ಎ ಸ್ಥಾನದಲ್ಲಿ ಇದ್ದಾನೆ ಅವನು, ಅವನಿಗೆ ಏನು ಪಕ್ಷ ಆ ಎಂ ಎಲ್ ಎ ಸ್ಥಾನದಿಂದ ಕೂಡಲೇ ತಾವು ಏನ್ ಮಾಡ್ಬೇಕು, ಅವನನ್ನು ವಜಾಗೊಳಿಸಬೇಕು. ಈ ಸಂದರ್ಭದಲ್ಲಿ ನಾನು ಆಗ್ರಹಿಸುತ್ತೇನೆ. ಅದೇ ರೀತಿಯಾಗಿ ನಾನು ಸಿದ್ದರಾಮಯ್ಯ ಅವರಿಗೆ ಕೂಡ ಒಂದು ಈ ಈ ಮೂಲಕ, ಈ ವೇದಿಕೆಯ ಮೂಲಕ ಒಂದು ಈ ಪ್ರೊಟೆಸ್ಟ್ ಮೂಲಕ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಸಿದ್ದರಾಮಯ್ಯವರೇ, ಇಂಥ ಕೆಟ್ಟ ಮನಸ್ಥಿತಿ ಹೊಂದಿರುವ ಸಿದ್ದೇಗೌಡನನ್ನು ಕೂಡಲೇ ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅದೇ ರೀತಿಯಾಗಿ ಎಂ ಎಲ್ ಎ ಸ್ಥಾನದಿಂದ ಕೂಡ ನೀವು ತಾವು ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ಬರುವಂತ ದಿನಮಾನಗಳಲ್ಲಿ Social Democratic Party of India ತಕ್ಕ ಪಾಠ ಕಲಿಸ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಸಿದ್ದೇಗೌಡರು ಸಿದ್ದೇಗೌಡರು ಏಳು ಕೋಟಿ ಜನರ ಮುಂದೆ ಒಂದು ಪ್ರ ಪ್ರಣಾ ಪ್ರಮಾಣ ವಚನ ಮಾಡ್ತಾರೆ. ಏನಂತ ಹೇಳಿ, ನಾನು ಜಾತಿ ಭೇದವಿಲ್ಲದೆ ನನ್ನ ಎಂ ಎಲ್ ಎ ಸ್ಥಾನದಲ್ಲಿ ಇರುವಂತಹ ಒಂದು ಶಾಸಕನಿಗೆ ಕೊಟ್ಟಿರುವಂತಹ ಒಂದು ಕೆಲಸವನ್ನು ನಾನು ಸ- ಸ- ಸರಿಯಾಗಿ ಮಾಡ್ತೇನೆ ಅಂತ ಹೇಳಿ ಒಂದು ಪ್ರಮಾಣ ವಚನ ಮಾಡ್ತಾರೆ. ಹಲೋ ಮಿಸ್ಟರ್ ಸಿದ್ದೇಗೌಡನವರು, ಏನು ತಾವು ವ- ಪ್ರಮಾಣ ವಚನ ಮಾಡಿದ ಒಂದು ಇದೇ ನಾ ನಿಮ್ಮ ಪ್ರಮಾಣ ವಚನ? ಏಳು ಕೋಟಿ ಜನರ ಮುಂದೆ ನೀವು ಪ್ರಮಾಣ ವಚನ ಮಾಡಿದ್ದೀರಿ. ಎಲ್ಲಿದೆ ನಿಮ್ಮ ಪ್ರಮಾಣ ವಚನ? ಇದೇ ನೀವು ಪ್ರಮಾಣ ವಚನ ಮಾಡ್ತಾ ಇದ್ದೀರಾ? ನೀವು ನಿಮ್ಮ ಮನಸ್ಥಿತಿಯಲ್ಲಿ ಸಂಘ ಗುಂಡಿಗಳಂತಹ ಮನಸ್ಥಿತಿಯನ್ನು ತೆಗೆದುಕೊಂಡು ಇಲ್ಲಿ ಬಂದರೆ ನಡೆಯೋದಿಲ್ಲ. ಈಗ Social Democratic Party of India ಎಚ್ಚೆತ್ತುಕೊಂಡಿದೆ. ತಮಗೆ ಈ ಮೂಲಕ ನಾನು ಎಚ್ಚೆತ್ತುಕೊಳ್ಳುತ್ತ ಈ ಮೂಲಕ ಒಂದು ವೇದಿಕೆಯ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಮಗೆ ಕಾನೂನುಬದ್ಧವಾಗಿ ಭೂಮಿ ಕೊಡಲು ಕಷ್ಟವಾದರೆ ಹೇಳಿ, ಅದು ಎಲ್ಲರಿಗೆ ಸೇರಿದ್ದು. ಸರ್ಕಾರದ ನಿಯಮಾವಳಿ ಸರ್ಕಾರ ರಚಿಸಿದ್ದು ಐವತ್ತು ಫಾರ್ಮ್ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅದು ಎಲ್ಲ ಜಾತಿ ಭೇದವಿಲ್ಲದೆ ಎಲ್ಲ ಜನಾಂಗದವರಿಗೆ ಕೊಡಬೇಕಂತೇಳಿ ಇದೆ. ಅದು ಏನು ನಿಮ್ಮ ಅಪ್ಪನ ಆಸ್ತಿಯಿಂದ ನಮಗೇನು ನೀವು ಕೊಡ್ತಾ ಇಲ್ಲ. ನಮಗೆ ಸರ್ಕಾರನೇ ಅದು ಏನ್ ಮಾಡಿದೆ, ಸರ್ಕಾರನೇ ಕೊಟ್ಟಿದೆ, ಫಾರ್ಮ್ ಕರೆದಿದೆ ಐವತ್ತು, ಐವತ್ಮೂರು, ಐವತ್ತೇಳರ. ಆ ಕಾರಣಕ್ಕಾಗಿ ಜಾತಿ ಭೇದವಿಲ್ಲದೆ ಎಲ್ಲಾ ಜನಾಂಗರಿಗೆ ಸರಿಯಾದ ಏನು ಫಾರ್ಮ್ ಕೊಡೋದು ನೀವು ನಿಮ್ಮ ಮನೆಯಿಂದ ನಮಗೆ ಆಸ್ತಿಯಿಂದ ಕೊಡ್ತಾ ಇಲ್ಲ. ಈ ಮೂಲಕ ನಾನು Social Democratic Party of India Bagalkot ವಿಧಾನಸಭಾ ಕ್ಷೇತ್ರ ವತಿಯಿಂದ ಸಿ- ಮಾನ್ಯ ಸಿದ್ದರಾಮಯ್ಯ ಹಾಗೂ ನಮ್ಮ ಏ, ಹಾಗೂ ಕಾಂಗ್ರೆಸ್ನ ರಾಷ್ಟ್ರೀಯ ಉಪಾಧ್ಯಕ್ಷ, ವಿರೋಧ ಪಕ್ಷದ ನಾಯಕ ಆದ ರಾಹುಲ್ ಗಾಂಧೀಜಿಯವರೇ, ಏನು ನಿಮ್ಮ ಪಕ್ಷದಲ್ಲಿ ಇಂಥ ಕೆಟ್ಟ ನೀಚ ಬುದ್ಧಿ ಅಂತ ಇರುವಂತ ಮನುಷ್ಯರನ್ನು ತಾವು ಎಂ ಎಲ್ ಎ ಸ್ಥಾನದಿಂದ ಕೂಡಲೇ ವಜಾಗೊಳಿಸಬೇಕಂತೇಳಿ ಈ ವೇದಿಕೆ ಈ ವೇದಿಕಾ ಮೂಲಕ ನಾನು ಆಗ್ರಹಿಸುತ್ತೇನೆ.